ಹಲೋ ಎಲ್ರಿಗೂ ನಮಸ್ಕಾರ, ನಾನು ಶ್ರುತಿ. ನಿಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ ಆದರೂ ಕೂಡ ಬೇಗ ಎದ್ದಿದ್ದೀನಿ. ಇವಾಗ 6 ಗಂಟೆ. ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನು 5:45, 5:30 ಅಷ್ಟರಲ್ಗಾಗಲೇ ಎದ್ದಿರ್ತೀನಿ. ಯಾಕಂದರೆ ನಿರೀಕ್ಷೆನ ಬೆಳಗ್ಗೆನೇ ಕರ್ಕೊಂಡು ಹೋಗಿ ಕ್ರಿಕೆಟ್ ಗ್ರೌಂಡಿಗೆ ಬಿಡಬೇಕು, ಕ್ಲಬ್ ಹತ್ರ ಅವಳನ್ನು.
ಭಾನುವಾರನೂ ಸಹ ಬೇಗನೆ ಎದ್ದೇಳಬೇಕು, ಯಾಕಂದರೆ 6:30 ಅಷ್ಟರಲ್ಲಿ ಅವಳನ್ನು ಬಿಡಬೇಕು. ಅದಕ್ಕೋಸ್ಕರ ಮತ್ತು ಪ್ರಾಕ್ಟೀಸೆಲ್ಲ ಮುಗಿಸ್ಕೊಂಡು 9 ಗಂಟೆ ಹಂಗೆ ವಾಪಸ್ ಕರ್ಕೊಂಡು ಬರಬೇಕು. ಕರ್ಕೊಂಡು ಬರುವಾಗ ನಾವು ಅಂದವೇನೇ ತಿಂಡಿನ ತೊಗೊಂಡು ಬಂದಿದ್ವಿ. ಇನ್ನೊಂದು ವಾರ ನಾನ್ ವೆಜ್ ತಿನ್ನೋ ಹಾಗಿಲ್ಲ ಅಂತ ಹೇಳಿಬಿಟ್ಟು ಇವತ್ತು ತಿನ್ನೋಣ ಅಂತ ಹೇಳಿ ಭಾನುವಾರ ಆಗಿರೋದ್ರಿಂದ ಹೋಟೆಲ್ಗೆ ಹೋಗ್ತಾಯಿದ್ದೀವಿ. ಈ ಹೋಟೆಲ್ ಬಂದು ಇವ್ರ ಸ್ಕೂಲ್ ಎದುರುಗಡೆನೇ ಇರೋದು, ಆದಿತ್ಯ ಹೋಟೆಲ್ ಅಂತ. ಯಾವಾಗಲೂ ನಾವು ನಾನ್ ವೆಜ್ನ ಇಲ್ಲಿಂದನೇ ತೊಗೊಳ್ಳೋದು. ಈ ಹೋಟೆಲಲ್ಲಿ ನಾಟಿ ಸ್ಟೈಲ್ ತುಂಬ ಚೆನ್ನಾಗಿ ಮಾಡ್ತಾರೆ, ನಮಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿಂದನೇ ಯಾವಾಗಲೂ ನಾನ್ ವೆಜ್ ಊಟನ ತರಿಸ್ಕೊಳ್ಳೋದು. ಕಾಲು ಸೂಪು, ದೋಸೆ ಹಾಗೆ ಮಟನ್ ಬಿರಿಯಾನಿನ ತೊಗೊಂಡು ಬಂದಿದ್ವಿ. ಇವ್ರ ಅಪ್ಪ ಇರಲಿಲ್ಲ, ನಿರೀಕ್ಷಾ ನಾನು ಇಬ್ಬರೇ ಇರೋದ್ರಿಂದ ಇಷ್ಟೇ ತೊಗೊಂಡು ಬಂದಿದ್ವಿ. ಬಂದ ತಕ್ಷಣವೇ ಅವಳು ಡ್ರೆಸ್ ಕೂಡ ಚೇಂಜ್ ಮಾಡದೆ ತಟ್ಟೆಗೆ ಹಾಕ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾಳೆ. ಯಾವಾಗಲೂ ಹಾಗೇನೆ ಆಟ ಆಡಿ ಬಂದಿರ್ತಾಳಲ್ವ, ತುಂಬ ಹೊಟ್ಟೆ ಹಸಿತಾ ಇರುತ್ತಲ್ವ, ಬಂದ ತಕ್ಷಣ ಊಟ ಮಾಡ್ತಾಳೆ. ಕೈಕಾಲು ಮುಖ ತೊಳ್ಕೊತಾಳೆ, ಕೈಕಾಲು ಮುಖ ತೊಳ್ಕೊಂಡು ಊಟ ಏನಿರುತ್ತೆ ಅದನ್ನು ಊಟ ಮಾಡ್ತಾಳೆ.
ಇನ್ನೂ ಅವತ್ತು ಸಂಜೆವರೆಗೂ ಯಾವುದೇ ವಿಡಿಯೋ ಮಾಡ್ಕೊಳ್ಳಿಲ್ಲ. ಈ ಕ್ಲಿಪ್ಪಿಂಗ್ ನಾನು ಇವಾಗ ಆ್ಯಡ್ ಮಾಡಿರೋದು ತುಂಬ ಹಳೇದಿದು, ಒಂದು 15 ದಿನದ ಹಿಂದಿಂದು. ಇವಾಗ ನಾನು ಅದನ್ನು ಈ ವಿಡಿಯೋ ಜೊತೆನೇ ಸೇರಿಸ್ತಾ ಇದ್ದೀನಿ. ಊರಿಂದ ಗಿಣ್ಣು ಹಾಲು ಕೊಟ್ಟು ಕಳಿಸಿದ್ರು, ಅದನ್ನು ಇವಾಗ ಮಾಡ್ತಾ ಇದ್ದೀನಿ. ನಮಗಂತೂ ಗಿಣ್ಣಂದರೆ ತುಂಬಾ ಇಷ್ಟ, ಅದರಲ್ಲೂ ಶೆಕೆ ಗಿಣ್ಣಂದರೆ ಅಂತೂ ತುಂಬ ಅಂದರೆ ತುಂಬಾ ಇಷ್ಟ. ಇವಾಗ ನಾನು ಅದನ್ನೇ ಮಾಡ್ತಾ ಇರೋದು. ಹಸು ಅಥವಾ ಎಮ್ಮೆ ಕರು ಹಾಕಿರುತ್ತಲ್ವ, ಮೊದಲನೇ ಸಲ ಕರೆದಿರೋ ಹಾಲಲ್ಲಿ ಮಾಡೋವಂಥದ್ದು ಈ ಗಿಣ್ಣು. ಕರು ಹಾಕಿದಾಗ ಮೊದಲನೇ ಸಲ ಕರೆದಿರೋ ಹಾಲಿದ್ದರೆ ಆ ಹಾಲು ಜೊತೆಗೆ ಸಪ್ರೇಟಾಗಿ ಬೇರೆ ಹಾಲನ್ನು ಕೂಡ ಹಾಕ್ಕೊಂಡು ಈ ರೀತಿ ಶೆಕೆ ಗಿಣ್ಣ ಮಾಡ್ಕೋಬೋದು. ಇವಾಗ ಊರಿಂದ ಕೊಟ್ಟು ಕಳಿಸಿದ್ರು, 2 ಬಾಟಲ್ ಕೊಟ್ಟು ಕಳಿಸಿದ್ರು, ಅದನ್ನು ಇವಾಗ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಅರ್ಧ ಲೀಟ್ರಲ್ಲಿ ಒಂದು 1/4 ಲೀಟ್ರಷ್ಟು ನಂದಿನಿ ಹಾಲನ್ನು ಕೂಡ ಹಾಕ್ತಾ ಇದ್ದೀನಿ. ನಾನಿವಾಗ ಮಾಡ್ತಾ ಇರೋದು ಎಮ್ಮೆ ಹಾಲಿಂದು ಗಿಣ್ಣು. ನಮ್ಮ ಊರ್ಗಿತಿ ಊರಿಂದ ಕೊಟ್ಟು ಕಳಿಸಿದ್ಲು. ಹಸು ಹಾಲಿನ ಗಿಣ್ಣು ಇಷ್ಟೊಂದು ಟೇಸ್ಟ್ ಬರಲ್ಲ, ಎಮ್ಮೆ ಹಾಲಿಂದಂತೂ ತುಂಬಾ ಚೆನ್ನಾಗಿರುತ್ತೆ. ಗಿಣ್ಣನ್ನು ಸಕ್ಕರೆನಲ್ಲಿ ಮಾಡಬಾರ್ದು, ಬೆಲ್ಲದಲ್ಲಿ ಮಾಡಬೇಕು. ಅದರಲ್ಲೂ ಕಪ್ಪು ಬೆಲ್ಲ ಹಾಕಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಉಂಡೆ ಬೆಲ್ಲ ತೊಗೊಂಡು ಬಂದಿದ್ದೆ, ಬಿಳಿ ಬೆಲ್ಲನೇ ಇದು, ಕಪ್ಪು ಬೆಲ್ಲ ಏನಲ್ಲ, ಬಿಳಿ ಬೆಲ್ಲ ಉಂಡೆ ಬೆಲ್ಲನೇ. ನಾನಿವಾಗ ಸ್ವಲ್ಪ ಮೆಲ್ಟ್ ಮಾಡೋಣ ಅಂತ ಹೋದೆ, ಅದು ಜಾಸ್ತಿನೇ ಮೆಲ್ಟ್ ಆಗಿಬಿಡ್ತು. ಉಂಡೆ ಇರುತ್ತಲ್ವ, ಅದನ್ನು ಎರಿಬೇಕಾಗಿತ್ತು, ಎರೆಯೋರು ಯಾರು ಅಂತ ಹೇಳಿ ಓವನಲ್ಲಿಟ್ಟು ಮೆಲ್ಟ್ ಮಾಡೋಕ್ಕೆ ಹೋದೆ, ಅದು ಜಾಸ್ತಿ ಮೆಲ್ಟ್ ಆಗಿಬಿಡ್ತು. ನನಗೆ ಅದ್ರದ್ದು ಟೈಮಿಂಗ್ಸ್ ಎಷ್ಟು ಇಟ್ಕೋಬೇಕು ಅಂತ ಗೊತ್ತಾಗಲಿಲ್ಲ. ಇವಾಗ ಗೊತ್ತಾಗಿದೆ. ನೆಕ್ಸ್ಟ್ ಟೈಮಿಂದ ನಾನು ಕಡಿಮೆ ಟೈಮಿಂಗ್ಸ್ ಇಟ್ಟು ಅದನ್ನು ಸ್ವಲ್ಪನೇ ಸ್ವಲ್ಪ ಅದು ಬಿಸಿ ಆದರೆ ಸಾಕು, ಹಿಂಗೆ ಪುಡಿ ಮಾಡೋಕ್ಕೆ ಹೋದಾಗ ಪುಡಿ ಪುಡಿಯಾಗಿ ಹೋಗ್ಬಿಡುತ್ತೆ. ಅಷ್ಟು ಮಾತ್ರ ಟೈಮಿಂಗ್ಸ್ ಇಟ್ಕೊಂಡು ನಾನು ಮಾಡ್ಕೊತೀನಿ. ಗಿಣ್ಣು ಕಾಯಿಸುವಾಗ ಸ್ವಲ್ಪನೂ ಕೂಡ ನೀರು ಹಾಕಬಾರ್ದು, ಎಲ್ಲ ಫುಲ್ ಹಾಲೇ ಹಾಕಬೇಕು. ಗಿಣ್ಣು ಹಾಲು ಜೊತೆಗೆ ಸಪ್ರೇಟ್ ಆಗಿರೋಂತಹ ಬೇರೆ ಹಾಲನ್ನು ಕೂಡ ಹಾಕ್ಬೋದು. ಅದ್ರ ಜೊತೆಗೆ ಬೆಲ್ಲ ಹಾಗೆ ಏಲಕ್ಕಿ ಪುಡಿ, ನಾವು ಇಷ್ಟೇ ಹಾಕೋದು. ಬೇರೆಯವರು ಬೇರೆ ಬೇರೆ ಕಡೆ ಒಂದೊಂದು ಥರ ಮಾಡ್ತಾರೆ, ಆದರೆ ನಾವು ಮಾಡೋದು ಇದೇ ರೀತಿಯೇ.
ಇವಾಗ ನೋಡಿ ಮತ್ತೆ ಬೆಲ್ಲನ ಹಾಲಲ್ಲಿ ಕರಗಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಮೆಲ್ಟ್ ಮಾಡೋಕ್ಕೋಗಿ ಜಾಸ್ತಿ ಮೆಲ್ಟ್ ಆಯಿತು, ಅದು ಹಾಲ್ಗೆ ಹಾಕೋ ಅಷ್ಟರೊಳಗಾಗಲೇ ಮತ್ತೆ ಗಟ್ಟಿಯಾಗಿ ಹೋಗ್ಬಿಟ್ಟಿತ್ತು. ನೀವು ನೋಡ್ತಾ ಇರ್ಬೋದು ಅದು ಮೇಲೆಲ್ಲ ಹಂಗಂಗೆ ಬರ್ತಿದೆ. ಇವಾಗ ಅದನ್ನೆಲ್ಲ ಪೂರ್ತಿ ಕರಗಿಸಿ ನಂತರ ನಾನಿವಾಗ ಸೋಸ್ಕೋಬೇಕು. ಗಿಣ್ಣು ಹಾಲನ್ನು ಯಾಕೆ ಸೋಸ್ಕೋಬೇಕಂದ್ರೆ ಬೆಲ್ಲದಲ್ಲಿ ಏನಾದರೂ ಕಲ್ಲು ಮಣ್ಣು ಏನಾದರೂ ಇದ್ದರೆ ಅದು ಕ್ಲಿಯರ್ ಆಗಲಿ ಅಂತ ಹೇಳಿಬಿಟ್ಟು ಈ ರೀತಿ ಸೋಸ್ಕೊಂಡು ಆ ನಂತರ ಗಿಣ್ಣನ್ನು ಮಾಡೋದಕ್ಕೆ ಇಡಬೇಕು. ಹಾಲು ಸೋಸ್ಕೊಂಡ ನಂತರ ಇವಾಗ ನಾನು ಲಾಸ್ಟಲ್ಲಿ ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ. ಏಲಕ್ಕಿ ಪುಡಿನ ಚೆನ್ನಾಗಿ ರೀತಿ ಕಲಸಿದ ಮೇಲೆ ನಾವು ಸ್ಟವ್ ಮೇಲೆ ಇಡಬೇಕು. ಇವಾಗ ಮೊದಲೇ ಒಂದು ಪಾತ್ರೆಯಲ್ಲಿ ನಾನು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರಲ್ಲಿ ನಾನು ಬಿಸಿಯಾಗಕ್ಕಿಟ್ಟಿದ್ದೆ ನೀರನ್ನ. ಅದ್ರ ಕೆಳಗಡೆಗೆ ಒಂದು ಸ್ಟ್ಯಾಂಡ್ ಥರ ಏನಾದರೂ ಇಟ್ಬಿಟ್ಟು ಅದ್ರ ಮೇಲೆ ಇವಾಗ ನಾವು ಹಾಲು ಇಟ್ಟಿರ್ತೀವಿ ನೋಡಿ, ಗಿಣ್ಣು ಹಾಲನ್ನ ಯಾವ ಪಾತ್ರೆಯಲ್ಲಿ ಬೇಯಿಸ್ಬೇಕು ಅಂದ್ಕೊಂಡಿರ್ತೀವಿ ಆ ಪಾತ್ರೆನ ಇಟ್ಟರೆ ಸಾಕು. ನೆಕ್ಸ್ಟ್ ಒಂದು ಕ್ಯಾಪ್ ಮುಚ್ಚಿ ಅದ್ರ ಮೇಲೆ ಒಂದು ಪಾತ್ರೆನ ಮುಚ್ಚಿದ್ರೆ ಗಿಣ್ಣು ಚೆನ್ನಾಗಿ ಬೆಂದಿರುತ್ತೆ. ಒಂದು 15ರಿಂದ 20 ನಿಮಿಷ ಬೇಯಿಸಿದ್ರೆ ಸಾಕು. 20 ನಿಮಿಷನೂ ಏನು ಬೇಕಾಗಲ್ಲ, 15 18 ಇಷ್ಟು ಬೇಕಾಗತ್ತೆ ಅಷ್ಟೇ. ಇವಾಗ ಗಿಣ್ಣು ಬೆಂದಿದೆ, ನಾನು ಅದನ್ನು ನೋಡ್ತಾ ಇದ್ದೀನಿ. ಸ್ಪೂನನ್ನು ಒಳಗಡೆ ಹಾಕಿಬಿಟ್ಟು ಅದೇನಾದರೂ ಒಳಗಡೆಯಿಂದ ಹಸಿ ಹಸಿ ಥರ ಏನಾದರೂ ಬಂದರೆ ಅಥವಾ ಅಲ್ಲೇನಾದರೂ ಗಿಣ್ಣು ಹಾಲು ಟೈಪ್ ಏನಾದರೂ ಬರ್ತಾಯಿದ್ರೆ ಇನ್ನೂ ಬೆಂದಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಚೆನ್ನಾಗಿ ಗಿಣ್ಣು ಬಂದಿದೆ. ಸ್ಪೂನ್ಗೆ ಯಾವುದೇ ರೀತಿ ಅಂಟ್ಕೊತಾ ಇಲ್ಲ. ಬೆಂದಿಲ್ಲ ಅಂದರೆ ಅಂಟ್ಕೊತಾ ಇರುತ್ತೆ. ಇವಾಗ ಚೆನ್ನಾಗಿ ಆಗಿದೆ. ಇದನ್ನು ತಣ್ಣಗಾದ ಮೇಲೇ ತಿನ್ನಬೇಕು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಣ್ಣಗಿರೋದನ್ನು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಗಿಣ್ಣಲ್ಲಿ ರಸ ಕೂಡ ಬರುತ್ತೆ. ಈ ಗಿಣ್ಣನ್ನು ನಾವು ಮೇಲ್ಗಡೆಯಿಂದ ಸ್ಪೂನಲ್ಲಿ ತಗೋತಾ ಇದ್ದಾಗೆ ಕೆಳಗಡೆ ರಸ ಎಲ್ಲ ಬರ್ತಾ ಇರುತ್ತೆ. ಆ ರಸ ಅಂತೂ ಕುಡಿಯೋದಕ್ಕೆ ತುಂಬ ಸೂಪರಾಗಿರುತ್ತೆ. ಇವಾಗ ಸಂಜೆ ನಾವು ಮನೆನ ಕ್ಲೀನ್ ಮಾಡೋದಕ್ಕೆ ಶುರು ಮಾಡಿದ್ದೀವಿ. ಫಸ್ಟ್ 2 ರೂಮ್ಗಳನ್ನ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ನಾನು ಮೇಲಿಂದೆಲ್ಲ ತೆಕ್ಕೊಡ್ತಾ ಇದ್ದೀನಿ. ನನ್ನ ಮಗಳು ಎಲ್ಲನೂ ಕೆಳಗಡೆ ನೀಟಾಗಿ ಜೋಡಿಸ್ತಾ ಇದ್ದಾಳೆ. ಸಜ್ಜ ಮೇಲ್ಗಡೆ ಇರೋದನ್ನೆಲ್ಲ ಫಸ್ಟ್ ಕ್ಲೀನ್ ಮಾಡೋಣ ಅಂತ ಹೇಳಿ ಕಬೋರ್ಡ್ಗಳನ್ನೆಲ್ಲ ಆಲ್ರೆಡಿ ಕ್ಲೀನ್ ಮಾಡಿದ್ದೆ ನಾನು. ಅದಕ್ಕೆ ಸ್ವಲ್ಪ ಟೈಮ್ ನನಗೆ ಉಳ್ಕೊಂತು. ಇವಾಗ ಸಜ್ಜ ಮೇಲ್ಗಡೆ ಬಾಕ್ಸ್ಗಳಲ್ಲಿ ಏನೇನೋ ನನಗೆ ಬೇಕಾಗಿರೋ ಥಿಂಗ್ಸ್ ಎಲ್ಲ ಇಟ್ಟಿದ್ದೆ ನಾನು, ಅದನ್ನೆಲ್ಲ ಇವಾಗ ತೆಗಿತಾ ಇದ್ದೀನಿ. ಪ್ರತಿ ವರ್ಷ ಮನೆ ಕ್ಲೀನ್ ಮಾಡುವಾಗ್ಲೂ ಸ್ವಲ್ಪ ಕಸನ ಎಸ್ದೇ ಎಸಿತೀನಿ. ಈ ವರ್ಷ ಅಂತೂ ಹಾಗೇನೆ ತುಂಬ ನನಗಿದು ಬೇಕು ಅದು ಬೇಕಂತ ಎಲ್ಲ ಎಷ್ಟೊಂದು ಇಟ್ಕೊಂಡಿದ್ದೆ. ಅದನ್ನೆಲ್ಲ ತೆಗ್ದಿವಾಗ ಡಸ್ಟ್ಬಿನ್ಗೆ ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಈ ಕವರ್ಸ್ ಎಲ್ಲ ನಾನು ಮೇಲ್ಗಡೆ ಇಟ್ಬಿಟ್ಟಿದ್ದೆ. ನನಗೆ ಬೇಕಾದಾಗ ಕವರ್ಗಳೇ ಸಿಗ್ತಿರ್ಲಿಲ್ಲ. ಅದಕ್ಕೆ ಇದು ಈ ಕವರ್ಗಳನ್ನೆಲ್ಲ ನನಗೆ ಕೈಗೆ ಸಿಗೋ ಹಾಗೇ ನಾನು ಇಟ್ಕೊಂಡಿದ್ದೀನಿ. ಸುಮ್ಮನೆ ಎಷ್ಟೋ ವರ್ಷಗಳಿಂದ ಸುಮ್ಮನೆ ಮೇಲ್ಗಡೆನೇ ಇಟ್ಟಿದ್ದೀನಿ. ಅದ್ರ ಬದಲು ನಾನು ಯೂಸ್ ಆದರೂ ಮಾಡ್ಬೋದಲ್ಲ ಅಂತ ಹೇಳಿಬಿಟ್ಟು ಇವಾಗ ನಾನು ಟ್ರೈಪೋಡ್ ಕೂಡ ನೋಡ್ತಾಯಿದ್ದೀನಿ. ಇದು ನನ್ನ ಫಸ್ಟ್ ಟ್ರೈಪೋಡ್. ಇದು ಹಾಳಾಗಿತ್ತು, ಅದಕ್ಕೆ ಅದನ್ನು ಹಾಗೇ ಎತ್ತಿಟ್ಬಿಟ್ಟಿದ್ದೀನಿ. ಅದನ್ನು ಎಸೆಯೋದಕ್ಕೂ ನನಗೆ ಮನಸ್ಸಿಲ್ಲ. ಫಸ್ಟ್ ಟೈಮ್ ತೊಗೊಂಡಿರೋದಲ್ವ ಟ್ರೈಪೋಡ್. ಅದಕ್ಕೆ ನನ್ನ ಮಗಳು ಅವಳು ಶಟಲ್ ಶೂಸ್ನ ಹಾಕ್ಕೊಂಡು ನೋಡ್ತಾ ಇದ್ದಾಳೆ. ಇದು ಲೂಸ್ ಆಗಿಬಿಟ್ಟಿತ್ತು ಅಂತ ಹೇಳಿ ಮೇಲ್ಗಡೆ ಎತ್ತಿಟ್ಟಿದ್ದೆ. ಅದನ್ನು ಇವಾಗ ಅವಳು ಹಾಕ್ಕೊಂಡು ನೋಡ್ತಾ ಇದ್ದಾಳೆ. ಅಮ್ಮ ಇವಾಗ ನನಗೆ ಕರೆಕ್ಟ್ ಆಗುತ್ತೆ, ಇವಾಗ ನಾನು ಹಾಕ್ಕೋತೀನಿ ಅಂತ ಹೇಳಿಬಿಟ್ಟು ಹೋದ ವರ್ಷ ಎತ್ತಿಟ್ಸಿದ್ದು ಮೇಲಕ್ಕೆ.
ಎಷ್ಟೊಂದು ಥಿಂಗ್ಸ್ ನಮಗೆ ಬೇಡದೇ ಇರೋದನ್ನೇ ಮನೆಯಲ್ಲಿ ಇಟ್ಕೊಂಡಿರ್ತೀವಿ. ಇವಾಗ ನೋಡಿ, ನಾನು ಸ್ಲಿಪ್ಪರ್ ತೋರಿಸ್ತಾ ಇದ್ದೀನಲ್ಲ, ಸ್ಲಿಪ್ಪರ್ಸ್ ಮತ್ತು ಶೂಸ್ ಅದು ನನ್ನ ಮಗಳದು. ಅವಳಿಗೆ ಒಂದು ವರ್ಷ ಬರ್ಡೇ ಇದ್ದಾಗ ಅವಳು ನಾಮಕರಣಕ್ಕೆ ಅಂತ ತೊಗೊಂಡು ಬಂದಿದ್ದು, ಅದನ್ನು ಇನ್ನೂ ಹಾಗೇ ಇಟ್ಟಿದ್ದೀನಿ. ಹಾಗೆ ಅವಳ ಬಟ್ಟೆಗಳು, ಫಸ್ಟ್ ಫಸ್ಟ್ ಅವಳು ಸ್ಕೂಲ್ಗೆ ಹೋದಾಗ ಹಾಕಿದ ಯೂನಿಫಾರ್ಮ್ಗಳು ಅದನ್ನೆಲ್ಲ ಹಾಗೆ ಇಟ್ಟಿದ್ದೀನಿ. ಒಂದು ಮೆಮೊರಿಗೆ ಅಷ್ಟೇ ನಾನು ಇಟ್ಕೊಂಡಿದ್ದೀನಿ. ನನಗೂ ಖುಷಿ ಆಗುತ್ತೆ ಇದನ್ನೆಲ್ಲ ಅವಾಗವಾಗ ನೋಡ್ತಾ ಇದ್ದರೆ. ಈವನ್ ಅವಳಿಗೂ ಕೂಡ ಖುಷಿ ಆಗುತ್ತೆ, ಅಮ್ಮ ನಾನು ಇಷ್ಟೊಂದು ಚಿಕ್ಕವಳಿದ್ನ, ನಾನು ಇಷ್ಟು ಪುಟಾಣಿ ಬಟ್ಟೆ ಇತ್ತ ನನಗೆ ಅಂತ ಹೇಳಿಬಿಟ್ಟು. ಇದು ಅವಳು ಫಸ್ಟ್ ಸ್ಟ್ಯಾಂಡರ್ಡ್ ಫ್ರಾಕ್ ಇದು. ಫಸ್ಟ್ ತೋರಿಸಿದ್ದು UKG skirt ಮತ್ತು ಟಾಪ್ ಅದು. ಇದನ್ನೆಲ್ಲ ಇಟ್ಟಿದ್ದೀನಿ. ಹಾಗೆ ಅವಳ ನಾಮಕರಣದ ಬಟ್ಟೆಗಳನ್ನ ಕೂಡ ನಾನು ಇಟ್ಟಿದ್ದೀನಿ. ಅಂದರೆ ನನ್ನ ತಮ್ಮ ತೊಗೊಂಡು ಬಂದಿದ್ದು, ಅವಳಿಗೆ ಒಂದು ವರ್ಷ ಇದ್ದಾಗ ನಾಮಕರಣ ಮಾಡಿದ್ವಿ. ಆವಾಗ ನನ್ನ ತಮ್ಮ ಒಂದು ವೈಟ್ ಕಲರ್ ಡ್ರೆಸ್ ತಂದಿದ್ದ, ಅದನ್ನು ಕೂಡ ಇಟ್ಟಿದ್ದೀನಿ. ಅದು ನನಗೆ ಖುಷಿ ಏನೋ ಒಂಥರ ಆ ಥರದನ್ನೆಲ್ಲ ಇಡೋದಕ್ಕೆ. ಇವಾಗ ಅವಳು ಹೇಳ್ತಿದ್ದಾಳೆ, ಅಮ್ಮ ಆವಾಗಿನ ಸೈಜ್ ನೋಡಿ ಇವಾಗಿನ ಸೈಜ್ ನೋಡಿ ಎಷ್ಟು ಆಗ್ಬಿಟ್ಟಿದೆ ಅಂತ ಹೇಳಿಬಿಟ್ಟು. ಹಾಗೆಯೇ ಅವಳಿಗೆ ಒಂದು ಪುಟಾಣಿ ಇದು ಲಂಗ ಬ್ಲೌಸ್ ತೊಗೊಂಡು ಬಂದಿದ್ರು ನಮ್ಮ ಮನೆಯವರು. ಅವಳಿಗೆ ಒಂದು 5-6 ತಿಂಗಳು ಪಾಪು ಇದ್ದಾಗ ಶಬರಿಮಲೆಗೆ ಹೋಗಿದ್ರು, ಅದನ್ನು ಕೂಡ ಇಟ್ಟಿದ್ದೀನಿ. ನನಗೇನೋ ಒಂಥರ ಖುಷಿ ಅದರಲ್ಲಿ ಆ ಥರದನ್ನೆಲ್ಲ ಇಡೋದಕ್ಕೆ. ಇವಾಗ ನನಗೇನೇನು ಬೇಡ ಥಿಂಗ್ಸ್ ಅದನ್ನೆಲ್ಲ ಎತ್ತಿ ಬಿಸಾಕ್ತಾ ಇದ್ದೀನಿ. ಬೇಡ ಅದನ್ನೆಲ್ಲ ಸುಮ್ಮನೆ ತುಂಬ್ಕೊಂಡಿದ್ದೀನಿ. ಎಷ್ಟೋ ವರ್ಷಗಳಿಂದ ನನಗಿದು ಬೇಕು ನನಗದು ಬೇಕು ಅಂತೆಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನೆಲ್ಲ ತೆಗೆದು ತೆಗೆದು ಹಾಕ್ತಾಯಿದ್ದೀನಿ. ಇವಾಗ ಒಂದು ಸೂಟ್ ಕೇಸಲ್ಲಿ ನಂದು ಬುಕ್ಸ್ಗಳನ್ನ ಇಟ್ಟಿದ್ದೆ. ನಾನು NTT ಮಾಡುವಾಗ ಬರೆದಿರೋ ಲೆಸನ್ ಪ್ಲ್ಯಾನ್ಸು, ನಂದು ಏನು ನೋಟ್ಸ್ಗಳಾಗಿರ್ಬೋದು, ಹಾಗೆಯೇ ಪ್ರಾಜೆಕ್ಟ್ ವರ್ಕ್ ನಾನು ಏನು ಮಾಡಿದ್ದೆ ಅದನ್ನೆಲ್ಲ ಇಟ್ಕೊಂಡಿದ್ದೆ ನಾನು. ಅದನ್ನೆಲ್ಲ ಇವಾಗ ನೋಡ್ತಾ ಇದ್ದೀನಿ. ಏನೋ ಒಂಥರ ಖುಷಿ, ನಾನು ಇದನ್ನು ಬರೆದಿದ್ದೆ, ನಾನು ಇದನ್ನು ಬರೆದಿದ್ದೆ ಅಂತ ಹೇಳಿಬಿಟ್ಟು. ಇವಳು ನನ್ನ ಮಗಳು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡಿದ್ನಲ್ಲ, ಅದನ್ನು ನೋಡ್ತಾ ಇದ್ದಾಳೆ. ಹಾಗೆ ಇವಾಗ ನಾನು ತೆಗಿತಿದ್ದೀನಿ ನೋಡಿ, ಅದು ಫಸ್ಟ್ ಸ್ಕೂಲ್ ಬ್ಯಾಗ್ ಅವಳಿಗೆ. ಹಾಗೆಯೇ ಅವಳದು question papers, answer sheets first first ಅವಳು ಪ್ರಿ KGಗೆ ಸೇರಿಕೊಂಡಾಗ, LKGಗೆ ಸೇರಿಕೊಂಡಾಗ, UKGನಲ್ಲಿದ್ದಾಗ ಏನೇನು ಅವಳಿಗೆ ಡೈಲಿ ಬೇಸಿಸ್ಸಾಗಿ ಏನೇನು ಕೊಡ್ತಾಯಿದ್ರು ಅವಳಿಗೆ ಪ್ರಾಜೆಕ್ಟ್ಸ್ ಎಲ್ಲ ಮಾಡೋದಕ್ಕೆ. ಹಾಗೆಯೇ ಮನೆಗೆಲ್ಲ ಕಳಿಸ್ತಿದ್ರಲ್ವ, ಇದನ್ನು ಮಾಡ್ಕೊಂಡು ಬನ್ನಿ ಅಂತ ಹೇಳಿಬಿಟ್ಟು ಅವಾಗ ಮಾಡಿರೋದನ್ನೆಲ್ಲ ನಾನು ಎತ್ತಿಟ್ಟಿದ್ದೀನಿ. ನನಗೆ ಅದನ್ನೆಲ್ಲ ಇಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ನಾನು ಹಾಗೇ ಇಟ್ಕೊಂಡಿದ್ದೀನಿ. ಅವಳು ಕೂಡ ಇವಾಗ ಅದನ್ನು ನೋಡ್ಬಿಟ್ಟು, ಅಮ್ಮ ನಾನು ಈ ರೀತಿ ಹ್ಯಾಂಡ್ ರೈಟಿಂಗ್ ಬರೀತಿದ್ನಾ, ನಾನು ಇಷ್ಟು ಮಾರ್ಕ್ಸ್ ತೆಗ್ದಿದ್ನಾ, ಈ ಥರ ಫೈಲ್ಸ್ ಇತ್ತಾ ನನಗೆ, ಹೀಗೆಲ್ಲ ಓದಿದ್ದೀನ ನಾನು ಅಂತಾರೆ ಅದನ್ನೆಲ್ಲ ಹೇಳ್ತಾ ಇರ್ತಾಳೆ. ಅವಳಿಗೂ ಒಂಥರ ಖುಷಿ ಅದನ್ನೆಲ್ಲ ನೋಡೋದಕ್ಕೆ. ನಾನು ಹಾಗೇನೆ ಪ್ರಿಸರ್ವ್ ಮಾಡಿಟ್ಟಿದ್ದೀನಿ. ಕೆಲವರೆಲ್ಲ ಅನ್ಕೋಬೋದು, ಅಯ್ಯೋ ಇದನ್ನೆಲ್ಲ ಯಾಕೆ ಇಟ್ಕೋಬೇಕು, ಸುಮ್ಮನೆ ಯೂಸ್ ಮಾಡಾದ್ಮೇಲೆ ಎಸಿಬೋದು, ಬರ್ದಾದ್ಮೇಲೆ ಎಸಿಬೋದು, ಹೋದ ವರ್ಷದ ಬುಕ್ ಈ ವರ್ಷ ಯಾಕೆ ಇಡಬೇಕು, ಫಸ್ಟ್ ಸ್ಟ್ಯಾಂಡರ್ಡ್ ಯಾಕೆ ಇಡಬೇಕು, ಆ ಥರ ಎಲ್ಲ ಅನ್ನಿಸ್ಬೋದು. ಬಟ್ ಆದರೆ ನನಗೆ ಅದರಲ್ಲೆಲ್ಲ ಖುಷಿ ಸಿಗುತ್ತೆ, ಅದಕ್ಕೋಸ್ಕರ ನಾನು ಇಟ್ಕೊಂಡಿದ್ದೀನಿ. ಅವಳು ದೊಡ್ಡವಳಾದಮೇಲೆ ಮತ್ತೆ ಅದನ್ನು ಅವಳು ನೋಡಿದಾಗಲೂ ಕೂಡ ಅವಳಿಗೂ ಎಷ್ಟು ಖುಷಿ ಆಗುತ್ತಲ್ವ, ನಾನು ಫಸ್ಟ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಹಿಂಗೆ ಬರೀತಿದ್ದೆ, UKGನಲ್ಲಿ ಹಿಂಗೆ ಮಾಡ್ತಿದ್ದೆ ಅಂತ ಹೇಳಿಬಿಟ್ಟು. ಫೋಟೋಸ್ನ ಮಾತ್ರ ನಾವು ಪ್ರಿಸರ್ವ್ ಮಾಡಿಟ್ಟಿರ್ತೀವಿ. ಅವಳು ಫಸ್ಟು ಹುಟ್ಟಿದಾಗ್ಲಿಂದಾನೂ ಅವಳು ದೊಡ್ಡವಳಾಗೋವರೆಗೂ ಫೋಟೋಸ್ ಎಲ್ಲ ಮಾಡಿಟ್ಟಿರ್ತೀವಿ. ಬಟ್ ಆದರೆ ಓದೋದು, ಅವಳ ಬಟ್ಟೆ ಅದನ್ನೆಲ್ಲ ಇಡೋದ್ರಲ್ಲೂ ನನಗೂ ಖುಷಿ ಸಿಗುತ್ತೆ.
ನಂತರನೇ ಯಾರೆಲ್ಲ ನೀವು ಕೂಡ ಈ ರೀತಿ ಎಲ್ಲನೂ ಪ್ರಿಸರ್ವ್ ಮಾಡಿಟ್ಟಿದ್ದೀರಾ, ಹಾಗೆ ಸಣ್ಣ ಸಣ್ಣ ವಿಚಾರಗಳಲ್ಲೇ ಖುಷಿ ಪಡ್ತೀರಾ ಅಂತ ನನಗೆ ತಿಳಿಸಿ. ಇದೆಲ್ಲ ನನ್ನ ಬುಕ್ಸು, ಇಬ್ಬರು ಕೂತ್ಕೊಂಡು ಚೆಕ್ ಮಾಡ್ತಾಯಿದ್ದೀವಿ, ಇದನ್ನು ಈ ರೀತಿ ಬರೆದಿದ್ದೆ, ಅದನ್ನು ಆ ರೀತಿ ಬರೆದಿದ್ದೆ ಅಂತ ಹೇಳಿ. ಅವಳು ಕೂಡ ಎಲ್ಲ ಕೇಳ್ತಿದ್ದಾಳೆ, ಇದನ್ನು ಹೆಂಗೆ ಬರೆದ್ರಿ, ಅದನ್ನು ಹೆಂಗೆ ಬರೆದ್ರಿ ಅಂತ ಹೇಳಿಬಿಟ್ಟು. ಇವಾಗ ನಾನು ನಿಮಗೆ ತೋರಿಸ್ತಿದ್ದೀನಿ ನೋಡಿ, ಇದೇ ಡ್ರೆಸ್ ನನ್ನ ತಮ್ಮ ಅವಳು ನಾಮಕರಣಕ್ಕೆ ಅಂತ ತೊಗೊಂಡು ಬಂದಿದ್ದು. ತುಂಬ ಪುಟ್ಟದು, ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಅದನ್ನು ನಾನು ಹಾಗೆ ಎತ್ತಿಟ್ಟಿದ್ದೀನಿ. ನನಗೆ ಅವಳು ಬುಕ್ಸ್ಗಳು, ಅವಳ ಡ್ರೆಸ್ಸಸ್ಗಳನ್ನ ಚಿಕ್ಕ ಪಾಪು ಇದ್ದಾಗ ನೋಡೋ ಖುಷಿ ನನಗಾದರೆ, ಅವಳಿಗೆ ನನ್ನ ಬುಕ್ಸ್ಗಳು ನೋಡೋ ಖುಷಿ ಅವಳಿಗೆ. ಅಮ್ಮ ಇದರಲ್ಲಿ ಏನು ಬರೆದಿದ್ದಾರೆ, ಅದರಲ್ಲಿ ಏನು ಬರೆದಿದ್ದಾರೆ, ಇದರಲ್ಲಿ ಯಾವುದು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡಿದ್ದಾರೆ, ಇದರಲ್ಲಿ ಹೆಂಗೆ ಬರೆದಿದ್ದಾರೆ ಅಂತ ಎಲ್ಲ. ಈ ಬಟ್ಟೆನೂ ಕೂಡ ನಾಮಕರಣದಲ್ಲೇ ತೊಗೊಂಬಂದಿದ್ದು. ಒಂದು ಸ್ಕರ್ಟ್ ಮತ್ತು ಅದಕ್ಕೊಂದು ಟಾಪ್ ಆಯಿತಾ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ನೆಟೆಡ್ ಮೆಟೀರಿಯಲ್ ಇದು. ಇದನ್ನು ಕೂಡ ಹಾಗೇ ಇಟ್ಟಿದ್ದೀನಿ. ಇವಾಗ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿ ಅಂತೂ ಇಂತೂ ಮೇಲ್ಗಡೆ ಇರೋದ್ರಲ್ಲಿ ಸ್ವಲ್ಪ ಕಡಿಮೆ ಮಾಡಿ ಅದನ್ನು ಗುಜ್ರಿಗೆ ಹಾಕೋಣ ಅಂತ ಇಟ್ಟು ಇವಾಗ ಎಲ್ಲನೂ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಇವಳು ತಂದು ಕೊಡುವಾಗ ಒಂದೊಂದನ್ನು ಮಿಸ್ ಮಾಡಿದ್ಲು, ಅದಕ್ಕೋಸ್ಕರ ಮತ್ತೆ ಇದನ್ನು ಆ ಕಡೆ ಸರಿಸಿ ಅದನ್ನು ಈ ಕಡೆ ಸರಿಸಿ ಹೆಂಗೋ ಅರೇಂಜ್ ಮಾಡಿ ಇವಾಗ ಜೋಡಿಸ್ತಾ ಇದ್ದೀನಿ. ಅವಳ ರೂಮ್ನೆಲ್ಲ ಕ್ಲೀನ್ ಮಾಡಾದಮೇಲೆ ಇವಾಗ ನಮ್ಮ ರೂಮ್ನು ಕೂಡ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ನಾವು ಮಲ್ಕೊಳ್ಳೋ ಅಷ್ಟರೊಳಗೆ ರಾತ್ರಿ 11 ಗಂಟೆ ಆಯ್ತು ಅನಿಸುತ್ತೆ. ಇವಾಗೆಲ್ಲ ಮೇಲಿರೋದನ್ನೆಲ್ಲ ಒಂದೊಂದೇ ಕೆಳಗಡೆಗೆಲ್ಲ ಇಳಿಸಿ ಅದನ್ನೆಲ್ಲ ಒರೆಸಿ ಒರೆಸಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಸಖತ್ ಧೂಳಿತ್ತು, ಆ ಧೂಳನ್ನೆಲ್ಲ ಹಾಗೇ ಮತ್ತಿಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಒಂದು ಒದ್ದೆ ಬಟ್ಟೆ ತೊಗೊಂಡು ಅದನ್ನೆಲ್ಲ ನೀಟಾಗಿ ಒರೆಸಿ ನೀಟಾಗಿ ಎತ್ತಿಡ್ತಾ ಇದ್ದೀನಿ. ಇದರಲ್ಲೂ ಅಷ್ಟೇ ಕೆಲವೊಂದೊಂದು ನನಗೇನು ಬೇಡ ಅದನ್ನೆಲ್ಲ ನಾನು ಗುಜ್ರಿಗೆ ಹಾಕ್ಬಿಟ್ಟೆ. ಹೀಗೆ ಪ್ರತಿಯೊಂದು ಬಾಕ್ಸನ್ನು ಒರೆಸಿ ಒರೆಸಿ ಕ್ಲೀನ್ ಮಾಡ್ತಾಯಿದ್ದೀನಿ. ಅದ್ರ ಮೇಲೆ ಎಷ್ಟು ಧೂಳಿರುತ್ತಲ್ವ, ಆ ಧೂಳೆಲ್ಲ ಮತ್ತೆ ಹಾಗೆ ಇಟ್ಟರೆ ಹಾಗೆ ಇರುತ್ತೆ ಅಂತ ಹೇಳಿಬಿಟ್ಟು ಎಲ್ಲನೂ ನೀಟಾಗಿ ಒರೆಸಿ ಒರೆಸಿ ಕ್ಲೀನ್ ಮಾಡಿ ಏನು ಬೇಕು ಏನು ಬೇಡ ಅದನ್ನೆಲ್ಲ ಮತ್ತೆ ಗುಜ್ರಿಗೆ ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ನೆಕ್ಸ್ಟ್ ಹಬ್ಬ ಬಂದಾಗ ಮತ್ತೆ ಕ್ಲೀನ್ ಮಾಡಿ ಬೇಕಿದ್ದರೆ ಮತ್ತೆ ಒಂದಷ್ಟು ಗುಜ್ರಿ ಐಟಮ್ಸ್ ಎಲ್ಲ ಸಿಗುತ್ತೆ ನಮ್ಮ ಮನೆಯಲ್ಲಿ.
ಅಂತೂ ಇಂತೂ ಕ್ಲೀನಿಂಗ್ ಅಂತೂ ಮುಗಿಸ್ದೆ ಎರಡು ರೂಮ್ದು. ಇನ್ನು ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕಷ್ಟೇ. ಇವಾಗ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಎಲ್ಲ ನೀಟಾಗಿ ರೆಡಿ ಮಾಡಿದ್ದೀನಿ ನೋಡಿ. ಇಷ್ಟು ಸಾಮಾನು ಗುಜ್ರಿಗೆ ಹೋಗಬೇಕು. ಇಷ್ಟು ಸಾಮಾನನ್ನ ನಾಳೆ ಬೆಳಗ್ಗೆ ಎದ್ದು ಗುಜ್ರಿಗೆ ಹಾಕಬೇಕು. ಇವಾಗ ಇಬ್ಬರು ಕೂಡ ಸ್ನಾನ ಮಾಡ್ಕೊಂಡಿದ್ದೀವಿ. ಸ್ನಾನ ಮಾಡಿ ಇವಾಗ ಊಟ ಮಾಡಿ ಮಲ್ಕೋಬೇಕಷ್ಟೇ. ಮತ್ತು ಇದು ಸೋಮವಾರ ಬೆಳಗ್ಗೆ ಮಾಡಿರೋ ವ್ಲಾಗ್ ಇದು. ನಿರೀಕ್ಷಣ ಸ್ಕೂಲಿಗೆ ಕಳಿಸಾದ್ಮೇಲೆ ನಾನು ಮತ್ತೆ ಅಡುಗೆ ಮನೆ ಕ್ಲೀನಿಂಗ್ನ ಶುರು ಮಾಡಿದ್ದೀನಿ. ರಾತ್ರಿ ರೂಮ್ಗಳ್ದಾಯಿತು, ಇವಾಗ ಅಡುಗೆ ಮನೆ ಕ್ಲೀನಿಂಗ್ನ ಶುರು ಮಾಡಿದ್ದೀನಿ. ಇಷ್ಟು ಪಾತ್ರೆಗಳನ್ನ ತೊಳೆದು ಒಣಗಕ್ಕೆ ಅಂತ ಫ್ಯಾನ್ ಹಾಕ್ಬಿಟ್ಟಿಟ್ಟಿದ್ದೀನಿ. ಇದೆಲ್ಲ ಒಣಗೋಷ್ಟರಲ್ಲಿ ಅಡುಗೆ ಮನೆ ಮೇಲ್ಗಡೆ ಶೆಲ್ಫೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಮ್ಯಾಟೆಲ್ಲ ಹಾಸ್ಕೊತಾ ಇದ್ದೀನಿ. ಪ್ರತಿ ವರ್ಷ ನಾನು ಏನು ಮಾಡ್ತಿದ್ದೆ ಅಂತಂದರೆ ನ್ಯೂಸ್ ಪೇಪರ್ಗಳನ್ನ ಹಾಸ್ತಾ ಇದ್ದೆ. ಆದರೆ ಈ ವರ್ಷ ಮ್ಯಾಟ್ಗಳನ್ನ ತೊಗೊಂಡು ಬಂದಿದ್ದೀನಿ. ಶೆಲ್ಫ್ಗಳಿಗೆ ಹಾಗೆಯೇ ರ್ಯಾಕ್ಸ್ಗಳಿಗೆ ಈ ರೀತಿ ಕಬೋರ್ಡ್ಗಳಿಗೆಲ್ಲ ಹಾಸೋದಕ್ಕೆ ಅಂತ ಹೇಳಿಬಿಟ್ಟು ಮ್ಯಾಟ್ಗಳೆಲ್ಲ ಸಿಗುತ್ತೆ. ಅದರದ್ದನ್ನು ನಾನು ತೊಗೊಂಡು ಬಂದು ಹಾಕ್ತಾಯಿದ್ದೀನಿ. ಕೆಳಗಡೆ ಶೆಲ್ಫ್ಗಳಿಗೆ ಮಾತ್ರ ಮ್ಯಾಟ್ಗಳನ್ನ ಹಾಕಿದ್ದೆ, ಮೇಲ್ಗಡೆದಕ್ಕೆ ಹಾಕಿರಲಿಲ್ಲ. ಈ ಸಲ ಮೇಲ್ಗಡೆದಕ್ಕೂ ಹಾಕೋಣ ಅಂತ ಹೇಳಿ ಈ ರೀತಿ ಮ್ಯಾಟ್ಗಳನ್ನ ತೊಗೊಂಡು ಬಂದು ನೀಟಾಗಿ ಮೇಲ್ಗಡೆ ಶೆಲ್ಫ್ಗೂ ಕೂಡ ಮ್ಯಾಟ್ ಹಾಸಿ ಅದ್ರ ಮೇಲೆ ಬಾಕ್ಸಲ್ಲಿ ನಾನು ಏನೇನು ಇಟ್ಕೊತೀನಿ ಪಾತ್ರೆಗಳು ಅದನ್ನೆಲ್ಲ ಮೇಲ್ಗಡೆ ಇವಾಗ ಇಟ್ಟಿದ್ದೀನಿ. ಈ ಮ್ಯಾಟ್ ನಮ್ಗೆ ಎಷ್ಟುದ್ದಕ್ಕೆ ಬೇಕೋ ಅಷ್ಟುದ್ದಕ್ಕೆ ನೀಟಾಗಿ ಕಟ್ ಮಾಡಿಕೊಂಡು ಹಾಗೆ ಸ್ವಲ್ಪ ಫೋಲ್ಡ್ ಕೂಡ ಮಾಡ್ಕೋಬೇಕಾಗತ್ತೆ. ಈ ಮ್ಯಾಟ್ ಅಷ್ಟು ಅಗಳನೂ ಕೂಡ ಇರೋದಿಲ್ಲ ಶೆಲ್ಫ್ ಅಲ್ವಾ, ಕಡಿಮೆ ಇರುತ್ತೆ. ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ನನ್ನ ಮಗಳು ಸ್ಕೂಲಿಂದ ಬರೋಷ್ಟರೊಳಗೆ ಮೇಲ್ಗಡೆ ಶೆಲ್ಫೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಅದಕ್ಕೆ ಪಾತ್ರೆ ಎಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದೆ. ಇವಾಗ ಅವಳು ಬಂದಮೇಲೆ ಅವಳಿಗೆ ಕೆಳಗಡೆ ಶೆಲ್ಫ್ಗಳದ್ದೆಲ್ಲ ಪಾತ್ರೆ ತಗೊಟ್ಟಿದ್ದೀನಿ ತೊಳಿ ಅಂತ. ನನಗೆ ಬೆಳಗ್ಗೆಯಿಂದ ಅದು ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಕೈಯೆಲ್ಲ ಸಖತ್ ನೋವು ಬಂದುಬಿಟ್ಟಿತ್ತು. ಬೆಳಗ್ಗೆಯಿಂದ ಕೈನೆಲ್ಲ ನೀರಲ್ಲೇ ಇತ್ತಲ್ವ, ನನಗೆ ಒಂಥರ ಸೆಲ್ತಂಗೆ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನೀನು ಅದನ್ನು ಹಾಗೆ ತೊಳ್ಕೊಡು ಅಂತ ಹೇಳಿಬಿಟ್ಟು ಅವಳ ಹತ್ರ ಕೊಟ್ಟಿದ್ದೀನಿ ತೊಳೆಯೋದಕ್ಕೆ ಅಂತ ಹೇಳಿ ಅವಳು ಎಷ್ಟೊಂದು ಬಂದು ಬಾಕ್ಸ್ಗಳನ್ನೆಲ್ಲ ತೊಳ್ಕೊಟ್ಲು ನನಗೆ. ಇವಾಗ ಹಾಲಿಟ್ಟಿದ್ದೀನಿ ಕುಡಿಯೋದಕ್ಕೆ. ನಾವು ಏನೇ ಕೆಲಸ ಮಾಡ್ತಾಯಿದ್ರು, ಎಷ್ಟೇ ಕೆಲಸ ಇದ್ದರೂ ಟೈಮ್ ಟು ಟೈಮ್ ಊಟ, ತಿಂಡಿ, ಹಾಲು, ಕಾಫಿ ಇದೆಲ್ಲ ಆಗ್ಬಿಡ್ಬೇಕಲ್ವ ಮನೇಲಿ. ಕಾಫಿ ಕುಡಿದು ಇವಾಗ ಮತ್ತೆ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಕ್ಲೀನಿಂಗ್ ಅಂತೂ ಎಷ್ಟು ಮಾಡಿದ್ರೂ ಸಾಕಾಗೋದೇ ಇಲ್ಲ ಮನೆಯಲ್ಲಿ, ಅಷ್ಟಿರುತ್ತೆ. ಇದು ಕ್ಲೀನ್ ಮಾಡುವಾಗ ಅಯ್ಯೋ ಅದೊಂದು ಸ್ವಲ್ಪ ಬಿಟ್ಟಿದ್ದೀನಿ, ಅದನ್ನು ಕ್ಲೀನ್ ಮಾಡೋಣ ಅನ್ನಿಸ್ತಿರುತ್ತೆ. ಯಾವುದೊಂದನ್ನು ಬಿಡೋದಕ್ಕೆ ನಮಗೆ ಮನಸ್ಸೇ ಬರೋದಿಲ್ಲ. ಪ್ರತಿಯೊಂದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇವಾಗೆಲ್ಲನೂ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ಇದು ಎರಡು ಶೆಲ್ಫ್ ಉಳಿದಿತ್ತು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಇವಾಗ ಅದನ್ನು ಕೂಡ ಮೇಲ್ಗಡೆ ಇದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ಮತ್ತೆ ಮಧ್ಯೆ ಕೆಳಗಡೆ ಶೆಲ್ಫ್ನ ಕ್ಲೀನ್ ಮಾಡಿಕೊಂಡು ಬಾಕ್ಸ್ ಎಲ್ಲ ನೀಟಾಗಿ ಜೋಡಿಸ್ಕೋಬೇಕು. ಆಲ್ಮೋಸ್ಟ್ ಆಲ್ 90% ಎಲ್ಲನೂ ಮುಗ್ದಿದೆ. ಇನ್ನು ಫ್ರಿಜ್ ಒಂದು ಕ್ಲೀನ್ ಮಾಡಬೇಕು. ಇನ್ನು ನಮ್ಮ ರೂಮಲ್ಲಿ ಒಂದು ರ್ಯಾಕ್ ಇದೆ, ಅದೊಂದು ಕ್ಲೀನ್ ಮಾಡಿ ಕರ್ಟನ್ಸ್ ಎಲ್ಲ ಅಂದರೆ ವಿಂಡೋ ಕರ್ಟನ್ಸ್ ಎಲ್ಲ ವಾಶ್ ಮಾಡಬೇಕು, ಬೆಡ್ ಸ್ಪ್ರೆಡ್ ಎಲ್ಲ ವಾಶ್ ಮಾಡಬೇಕು. ಇದಿಷ್ಟು ಕೆಲಸ ಆದರೆ ಹಬ್ಬದ ಕ್ಲೀನಿಂಗ್ ಅಂತೂ ಮುಗಿದಿದೆ. ವಿಂಡೋಸಲ್ಲಿ ಮೆಸ್ ಹಾಕಿದ್ವಿ, ಅದನ್ನು ಕೂಡ ವಾಶ್ ಮಾಡಿ ಎಲ್ಲ ಆಯಿತು. ಇವಾಗ ಎಲ್ಲ ಕ್ಲೀನ್ ಆದಮೇಲೆ ಇವಾಗ ಊರಿಂದ ಅಮ್ಮ ಸ್ವಲ್ಪ ಸಾಮಾನೆಲ್ಲ ಕೊಟ್ಟು ಕಳಿಸಿದ್ರು, ಅದನ್ನೆಲ್ಲ ನೀಟಾಗಿ ಜೋಡಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬರುವಾಗ ಇವತ್ತು ಬಂದರು, ಬರುವಾಗೆಲ್ಲ ತೊಗೊಂಡು ಬಂದಿದ್ದರು. ಇವಾಗ ಅದನ್ನೆಲ್ಲ ನೀಟಾಗಿ ಜೋಡಿಸ್ತಾ ಇದ್ದೀನಿ.
ನಾನು ಮೊನ್ನೆ ಒಂದು ಚಕ್ಲಿ ಒಳನ್ನ ತೊಗೊಂಡು ಬಂದಿದ್ದೆ ಸ್ಟೀಲ್ದು. ಅದಕ್ಕೆ ಇವಾಗ ಎಣ್ಣೆ ಸವರ್ತಾ ಇದ್ದೀನಿ, ಯಾಕಂದರೆ ಅದು ರಸ್ಟ್ ಹಿಡ್ದಂಗೆ ಆಗ್ಬಿಟ್ಟಿದೆ. ಅದು ಕ್ಯಾಪ್ ಏನಿದೆ ಅದನ್ನು ನಾವು ಕ್ಲೋಸ್ ಮಾಡ್ತೀವಲ್ಲ, ಆ ಪಾರ್ಟಲ್ಲಿ ರಸ್ಟ್ ಹಿಡ್ದಂಗೆ ಆಗ್ಬಿಟ್ಟಿದೆ. ಅದು ತೊಗೊಂಡಾಗ ಇತ್ತನ್ಸುತ್ತೆ, ಮನೆಗೆ ಬಂದು ವಾಶ್ ಮಾಡಾದ್ಮೇಲೆ ನೋಡಿದೆ, ಇಲ್ಲಾಂದರೆ ಆವಾಗಲೇ ಚೇಂಜ್ ಮಾಡ್ಬೋದಿತ್ತು. ಹಿತ್ತಾಳೆದು ತೊಗೋಬೋದಿತ್ತು. ನನಗೆ ಸ್ಟೀಲ್ ತೊಗೋಬೇಕು ಅನ್ನಿಸ್ತು ಅಂತ ಸ್ಟೀಲ್ ತೊಗೊಬಿಟ್ಟು ಇವಾಗ ಅನ್ನಿಸ್ತಿದೆ ಹಿತ್ತಾಳೆದು ತೊಗೋಬೇಕಿತ್ತು ಅಂತ ಹೇಳಿ. ಅದಕ್ಕೆ ಅಂಗಡಿಯವ್ರು ಹೇಳಿದ್ರು, ಯೂಸ್ ಮಾಡದೇ ಇರುವಾಗ ತೊಳೆದ್ಬಿಟ್ಟು ನೀಟಾಗಿ ಅದಕ್ಕೆ ಎಣ್ಣೆ ಸವರಿ ಇಡಿ, ಅದು ಏನಾಗಲ್ಲ, ರಸ್ಟ್ ಅದು ಹೋಗುತ್ತೆ ಯೂಸ್ ಮಾಡ್ತಾ ಮಾಡ್ತಾ ಅಂತ ಹೇಳಿದ್ದಾರೆ. ನೋಡ್ತೀನಿ ಸ್ವಲ್ಪ ದಿನ ಹೆಂಗಾಗುತ್ತೆ ಅಂತ ಹೇಳಿ. ರಸ್ಟ್ ಹಿಡ್ದಿರೋದನ್ನು ಯೂಸ್ ಮಾಡೋದಕ್ಕೆ ನಮಗೂ ಒಂಥರ ಅನಿಸುತ್ತಲ್ವ. ಇವಾಗ ಅದಕ್ಕೆ ಎಣ್ಣೆ ಸವರ್ಬಿಟ್ಟು ಇಡ್ತಾ ಇದ್ದೀನಿ. ಇದಿಷ್ಟು ವರಮಹಾಲಕ್ಷ್ಮಿ ಹಬ್ಬದ ಮನೆ ಕ್ಲೀನಿಂಗ್ ವ್ಲಾಗ್ ಆಗಿತ್ತು. ಹೇಗಿತ್ತಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದಲ್ಲದೆ ತುಂಬ ಕೆಲಸಗಳಿದೆ, ಹಬ್ಬ ಅಂದಮೇಲೆ ತುಂಬ ಕೆಲಸಗಳು ಕೂಡ ಇರುತ್ತಲ್ವ. ನೆಕ್ಸ್ಟ್ ನಾನು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆಯೇ ಈ ರಸ್ಟ್ ಹಿಡ್ದಿರೋದ್ರ ಬಗ್ಗೆ ಏನಾದರೂ ಗೊತ್ತಿದ್ದರೆ ನಿಮಗೆ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಅಂದರೆ ರಸ್ಟ್ ಯಾವ ರೀತಿ ಹೋಗಿಸ್ಬೋದು ನಾವು, ಅದು ಏನಂತ ಹೇಳಿ. ಇವತ್ತಿಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮಗೆ ಇನ್ನೊಂದು ನೆಕ್ಸ್ಟ್ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.